ಮೂರನೇ ಬಾರಿಗೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅಲ್ಲದೆ ಇಪ್ಪತ್ನಾಲ್ಕು ಗಂಟೆಯೊಳಗೆಯೇ ತಮ್ಮ ಮಂತ್ರಿಮಂಡಲದ ಸಹೋದ್ಯೋಗಿಗಳಿಗೆ ಖಾತೆ ಹಂಚಿಕೆ ಮಾಡಿದ್ದಾರೆ. ಹಾಗಿದ್ರೆ ಯಾರಿಗೆ ಯಾವ ಖಾತೆ, ಯಾರಿಗಿಲ್ಲ ಅಂತ ನೋಡೋಣ ಖಾತೆ ಹಂಚಿಕೆ ನ್ಯೂಸ್ ಟಾಪ್ ನೈನ್ ಅಲ್ಲಿ.
ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರದ ನೂತನ ಎಪ್ಪತ್ತೆರಡು ಸಚಿವರಿಗೆ ಖಾತೆಗಳನ್ನು ಹಂಚಿಕೆ ಮಾಡಲಾಗಿದೆ. ಭಾನುವಾರವಷ್ಟೇ ನೂತನ ಸಚಿವರು ಪ್ರಮಾಣವಚನ ಸ್ವೀಕರಿಸಿದರು. ನಿನ್ನೆ ಸಂಜೆ ಮೊದಲ ಸಂಪುಟ ಸಭೆ ನಡೆದಿತ್ತು. ನಿನ್ನೆ ರಾತ್ರಿ ಖಾತೆಗಳ ಹಂಚಿಕೆಯ ಪಟ್ಟಿ ರಿಲೀಸ್ ಆಗಿದೆ. ರಾಜನಾಥ್ ಸಿಂಗ್ ಅವರಿಗೆ ಮೋದಿ ಟೂ ಪಾಯಿಂಟ್ ಓ ಸರ್ಕಾರದಲ್ಲಿ ಇದ್ದ ರಕ್ಷಣಾ ಖಾತೆಯನ್ನ ಮುಂದುವರೆಸಲಾಗಿದೆ. ಇನ್ನು ಜೆಪಿ ನಡ್ಡಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ರಾಸಾಯನಿಕ ಗೊಬ್ಬರ ಖಾತೆ ಹಂಚಿಕೆ ಮಾಡಲಾಗಿದೆ. ಅಮಿತ್ ಶಾ ಅವರಿಗೆ ಈ ಹಿಂದೆ ಇದ್ದಂತಹ ಗೃಹ ಮತ್ತು ಸಹಕಾರ ಸಚಿವಾಲಯ ಖಾತೆಯನ್ನ ನೀಡಲಾಗಿದೆ. ನಿತಿನ್ ಗಡ್ಕರಿ ಅವರಿಗೂ ಈ ಹಿಂದೆ ಇದ್ದ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಖಾತೆಯನ್ನ ಹಂಚಿಕೆ ಮಾಡಲಾಗಿದೆ. ಎಸ್ಎಸ್ ಚೌಹಾಣ್ಗೆ ಕೃಷಿ ಮತ್ತು ರೈತರ ಕಲ್ಯಾಣ ಹಾಗೂ ಗ್ರಾಮೀಣಾಭಿವೃದ್ಧಿ ಖಾತೆ ನೀಡಲಾಗಿದೆ. ಕರ್ನಾಟಕದಿಂದ ರಾಜ್ಯಸಭೆಗೆ ಸಂಸದರಾಗಿ ಆಯ್ಕೆಯಾಗಿರುವ ನಿರ್ಮಲಾ ಸೀತಾರಾಮನ್ ಅವರಿಗೆ ಈ ಹಿಂದೆ ಇದ್ದ ಹಣಕಾಸು ಖಾತೆಯನ್ನೇ ಮುಂದುವರೆಸಲಾಗಿದೆ. ಕರ್ನಾಟಕದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿಗೆ ಸಂಪುಟ ದರ್ಜೆಯ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಖಾತೆಯನ್ನ ನೀಡಲಾಗಿದೆ. ಗಜೇಂದ್ರ ಸಿಂಗ್ ಶೇಖಾವತ್ಗೆ ಪ್ರವಾಸೋದ್ಯಮ ಮತ್ತು ಸಂಸ್ಕೃತಿ, ಅಶ್ವಿನಿ ವೈಷ್ಣವ್ ಅವರಿಗೆ ಈ ಹಿಂದೆ ಇದ್ದ ಮಾಹಿತಿ ಮತ್ತು ಪ್ರಸಾರ ಖಾತೆ ಹಾಗೂ ರೈಲ್ವೆ ಖಾತೆಯನ್ನ ಮುಂದುವರೆಸಲಾಗಿದೆ. ಧರ್ಮೇಂದ್ರ ಪ್ರಧಾನ್ ಅವರಿಗೆ ಮಾನವ ಸಂಪನ್ಮೂಲ ಅಭಿವೃದ್ಧಿ, ಭೂಪೇಂದ್ರ ಯಾದವ್ಗೆ ಪರಿಸರ ಅರಣ್ಯ ಹವಾಮಾನ ಬದಲಾವಣೆ ಖಾತೆ ನೀಡಲಾಗಿದೆ. ಟಿಡಿಪಿ ಸಂಸದ ರಾಮ ಮನೋಹನ್ ನಾಯ್ಡುಗೆ ನಾಗರಿಕ ವಿಮಾನಯಾನ ಖಾತೆ, ಅನ್ನಪೂರ್ಣದೇವಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಸಿಆರ್ ಪಾಟೀಲ್ಗೆ ಜಲಶಕ್ತಿ, ಕಿರಣ್ ರಿಜಿಜು ಅವರಿಗೆ ಸಂಸದೀಯ ವ್ಯವಹಾರ, ರವನೀತ್ ಸಿಂಗ್ ಬಿಟ್ಟುಗೆ ಅಲ್ಪಸಂಖ್ಯಾತ ವ್ಯವಹಾರ, ಜ್ಯೋತಿರಾದಿತ್ಯ ಸಿಂಧ್ಯಾಗೆ ಟೆಲಿಕಾಂ, ಗಿರಿರಾಜ್ ಸಿಂಗ್ಗೆ ಜವಳಿ ಖಾತೆ ಹಂಚಿಕೆ ಮಾಡಲಾಗಿದೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹಿಂದಿನ ಸರ್ಕಾರದಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಹಾಗೂ ಕಲ್ಲಿದ್ದಲು ಗಣಿ ಸಚಿವರಾಗಿದ್ದರು. ಆದರೆ ಈ ಬಾರಿ ಅವರ ಖಾತೆ ಬದಲಿಸಲಾಗಿದೆ. ಗ್ರಾಹಕ ವ್ಯವಹಾರ, ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ನೀಡಲಾಗಿದೆ. ಇನ್ನು ಹರ್ದೀಪ್ ಸಿಂಗ್ ಪುರಿಗೆ ಪೆಟ್ರೋಲಿಯಂ, ಪಿಯೂಷ್ ಗೋಯಲ್ಗೆ ವಾಣಿಜ್ಯ ಮತ್ತು ಕೈಗಾರಿಕೆ, ಜಿತೇಂದ್ರ ಮಾಂಜಿಗೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ, ರಾಜೀವ್ ರಂಜನ್ ಸಿಂಗ್ಗೆ ಪಂಚಾಯತ್ ರಾಜ್, ಮೀನುಗಾರಿಕೆ ಮತ್ತು ಪಶುಸಂಗೋಪನೆ ಖಾತೆ ನೀಡಲಾಗಿದೆ.
ಮಾಜಿ ಸಿಎಂ ಸರ್ಬಾನಂದ ಸೋನಾವಾಲ್ಗೆ ಬಂದರು ಜಲಸಾರಿಗೆ, ಡಾಕ್ಟರ್ ವೀರೇಂದ್ರ ಕುಮಾರ್ಗೆ ಸಾಮಾಜಿಕ ನ್ಯಾಯ ಸಬಲೀಕರಣ, ಜೋಯಲ್ ವೋರಾಮ್ಗೆ ಬುಡಕಟ್ಟು ಅಭಿವೃದ್ಧಿ, ಡಾಕ್ಟರ್ ಎಂ ಮಂಡಾವಿಯಾಗೆ ಕಾರ್ಮಿಕ ಕಲ್ಯಾಣ, ಯುವಜನ ಮತ್ತು ಕ್ರೀಡೆ, ಜಿ ಕಿಶನ್ ರೆಡ್ಡಿಗೆ ಕಲ್ಲಿದ್ದಲು ಮತ್ತು ಗಣಿ, ಚಿರಾಗ್ ಪಾಸ್ವಾನ್ಗೆ ಆಹಾರ ಸಂಸ್ಕರಣಾ ಕೈಗಾರಿಕಾ ಖಾತೆ ವಿತರಣೆ ಮಾಡಲಾಗಿದೆ. ಐವರಿಗೆ ಸ್ವತಂತ್ರ ನಿರ್ವಹಣೆ ಖಾತೆ ಹಂಚಿಕೆ ಮಾಡಲಾಗಿದೆ. ರಾವ್ ಇಂದ್ರಜಿತ್ ಸಿಂಗ್ಗೆ ವಿಜ್ಞಾನ ತಂತ್ರಜ್ಞಾನ, ಜಿತೇಂದ್ರ ಸಿಂಗ್ಗೆ ಭೂವಿಜ್ಞಾನ, ಎ ರಾಮ್ ಮೇಘವಾಲ್ಗೆ ಕಾನೂನು ಮತ್ತು ನ್ಯಾಯ ಸಂಸದೀಯ ವ್ಯವಹಾರ, ಪ್ರತಾಪ್ ರಾವ್ ಜಾಧವ್ಗೆ ಆಯುಷ್ ಇಲಾಖೆ, ಜಯಂತ್ ಚೌಧರಿಗೆ ಕೌಶಲ್ಯಾಭಿವೃದ್ಧಿ ಖಾತೆ ಹಂಚಿಕೆ ಮಾಡಲಾಗಿದೆ. ಎರಡನೇ ಬಾರಿಗೆ ಕೇಂದ್ರ ಸಚಿವರಾಗಿರುವ ಶೋಭಾ ಕರಂದ್ಲಾಜೆಗೆ ಸಣ್ಣ ಮಧ್ಯಮ ಕೈಗಾರಿಕೆ, ಕಾರ್ಮಿಕ ರಾಜ್ಯ ಖಾತೆ ನೀಡಲಾಗಿದೆ. ಮೊದಲ ಬಾರಿಗೆ ಕೇಂದ್ರ ಸಚಿವರಾಗಿರೋ ವಿ ಸೋಮಣ್ಣಗೆ ಜಲಶಕ್ತಿ, ರೈಲ್ವೆ ರಾಜ್ಯ ಖಾತೆ ಹಂಚಿಕೆ ಮಾಡಲಾಗಿದೆ. ರಾಮದಾಸ್ ಅಠಾವಳೆಗೆ ನ್ಯಾಯ ಸಬಲೀಕರಣ, ಚಂದ್ರಶೇಖರ ಪೆಮ್ಮಸಾನಿಗೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಸಂವಹನ ರಾಜ್ಯ ಖಾತೆ, ಅನುಪ್ರಿಯಾ ಪಟೇಲ್ಗೆ ಆರೋಗ್ಯ, ರಾಸಾಯನಿಕ ಗೊಬ್ಬರ ರಾಜ್ಯ ಖಾತೆ, ನಿತ್ಯಾನಂದ ರಾಯ್ಗೆ ಗೃಹ ಸಚಿವಾಲಯ ರಾಜ್ಯ ಖಾತೆ, ಕೃಷನ್ ಪಾಲ್ ಗುರ್ಜಾರ್ಗೆ ಸಹಕಾರ ರಾಜ್ಯ ಖಾತೆ, ಜಿತಿನ್ ಪ್ರಸಾದ್ಗೆ ವಾಣಿಜ್ಯ ಮತ್ತು ಕೈಗಾರಿಕೆ ಮಾಹಿತಿ ತಂತ್ರಜ್ಞಾನ ರಾಜ್ಯ ಖಾತೆ ಹಂಚಿಕೆ ಮಾಡಲಾಗಿದೆ. ಕೇರಳದ ಏಕೈಕ ಬಿಜೆಪಿ ಸಂಸದ ಹಾಗೂ ನಟ ಸುರೇಶ್ ಗೋಪಿ ಮೊದಲ ಬಾರಿಗೆ ಗೆದ್ದು ಮೋದಿ ಅವರ ಸಂಪುಟ ಸೇರಿದ್ದು, ಅವರಿಗೆ ನೈಸರ್ಗಿಕ ಅನಿಲ ಮತ್ತು ಪ್ರವಾಸೋದ್ಯಮ ರಾಜ್ಯ ಖಾತೆ ನೀಡಲಾಗಿದೆ. ಶ್ರೀಪಾದ್ ನಾಯ್ಕ್ಗೆ ಇಂಧನ, ಪಂಕಜ್ ಚೌಧರಿಗೆ ಹಣಕಾಸು ರಾಜ್ಯ ಖಾತೆ, ರಾಮನಾಥ ಠಾಕೂರ್ಗೆ ಕೃಷಿ, ರೈತರ ಸಬಲೀಕರಣ ಖಾತೆ ಹಂಚಿಕೆ ಮಾಡಲಾಗಿದೆ. ಒಟ್ಟಾರೆ ಮೂವತ್ತು ಮಂದಿಗೆ ಸಂಪುಟ ದರ್ಜೆಯ ಖಾತೆ, ಮೂವತ್ತಾರು ಸಚಿವರಿಗೆ ರಾಜ್ಯ ಖಾತೆ, ಐವರಿಗೆ ಸ್ವತಂತ್ರ ಖಾತೆಗಳನ್ನ ಹಂಚಿಕೆ ಮಾಡಲಾಗಿದೆ.